ನಮಸ್ತೆ. ಇವತ್ತಿನ ಸಮಾಜದಲ್ಲಿ ನಾವು ಈ ಬೊಜ್ಜು ಅಥವಾ ತೂಕ ಹೆಚ್ಚುವಿಕೆ ಅಥವಾ ಸ್ಥೌಲ್ಯ ಅಂತ ಏನು ಹೇಳ್ತೇವೆ ಅದನ್ನು ಸಾಮಾನ್ಯವಾಗಿ ನೋಡ್ತಾ ಇದ್ದೇವೆ. ಎಲ್ಲ ವಯಸ್ಕರಲ್ಲೂ ಇದು ಸಾಮಾನ್ಯವಾದಂತಹ ಒಂದು ಶಾಪ ಆಗಿದೆ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಇದರಿಂದಾಗಿ ಅನೇಕ ರೀತಿಯಾದಂತಹ ವ್ಯಾಧಿಗಳು ಕೂಡ ಶುರುವಾಗ್ತಾ ಇದೆ. ಕಂಡು ಕೇಳರಿಯದಂತಹ ವ್ಯಾಧಿಗಳನ್ನು ಕೂಡ, ರೋಗಗಳನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಇವತ್ತಿನ ದಿನಚರ್ಯದಲ್ಲಿರ್ಬೋದು, ಋತುಚರ್ಯದಲ್ಲಿರ್ಬೋದು, ಆಹಾರದಲ್ಲಿರ್ಬೋದು, ವಿಹಾರದಲ್ಲಿರ್ಬೋದು, ಇದರಲ್ಲಿ ಆಗುವಂತಹ ಒಂದು ವ್ಯತ್ಯಾಸದಿಂದಾಗಿ ಈಗ ತೂಕ ಹೆಚ್ಚುವಿಕೆ ಅಥವಾ ಬೊಜ್ಜು ಸಾಮಾನ್ಯವಾಗಿದೆ. ಇದರಿಂದ ನಾವು ನೋಡ್ಬೋದು ಡಯಾಬಿಟಿಸ್ ಸಣ್ಣ ಸಣ್ಣ ಮಕ್ಕಳಲ್ಲೂ ಕಾಣ್ತಾ ಇದ್ದೇವೆ, ಹೈಪರ್ ಟೆನ್ಷನ್ ಆಗೋದು ಅಥವಾ ನಿದ್ರಾಹೀನತೆ ಆಗುವಂಥದ್ದು, ಅನೇಕ ರೀತಿಯಾದಂತಹ ವ್ಯಾಧಿಗಳು, ಥೈರಾಯ್ಡ್ ಡಿಸ್ಫಂಕ್ಷನ್ ಇರಬಹುದು, ಹಾಗೆ ಹತ್ತು ಹಲವಾರು ವ್ಯಾಧಿಗಳನ್ನು ಕೂಡ ಈ ಒಂದು ತೂಕ ಹೆಚ್ಚುವಿಕೆಯಿಂದ ನಾವು ನೋಡ್ತಾ ಇದ್ದೇವೆ. ಇದು ಕೆಲವೊಂದು ಡಿಸೀಸಿಂದ ಅಂದರೆ ವ್ಯಾಧಿಗಳಿಂದ ಕೂಡ ತೂಕ ಹೆಚ್ಚುವಿಕೆ ಆಗ್ಬೋದು, ಅಥವಾ ತೂಕ ಹೆಚ್ಚುವಿಕೆಯಿಂದ ಕೂಡ ಕೆಲವೊಂದು ವ್ಯಾಧಿಗಳು ಬರುವಂಥದ್ದು, ವೈಸ್ ವರ್ಸ ಅಂತ ಏನು ಹೇಳ್ತೀವಿ ಆ ಥರ, ಇದರಿಂದ ಅದಾಗ್ಬೋದು, ಅದರಿಂದ ಇದಾಗ್ಬೋದು. ಸೊ ಎರಡೂ ರೀತಿಯಾದಂತಹ ಆಗುವಂತಹ ಚಾನ್ಸಸ್ಸು ಇರುತ್ತೆ. ನಾನು ಇವತ್ತಿನ ಸಂಚಿಕೆಯಲ್ಲಿ ನಿದ್ರಾಹೀನತೆ ಅಥವಾ ಇನ್ಸಾಮ್ನಿಯಾ ಅಂತ ಏನು ಹೇಳ್ತೀವಿ ಅದು, ಮತ್ತು ಮಾನಸಿಕ ಖಿನ್ನತೆ, ಡಿಪ್ರೆಷನ್, ಇದರಿಂದಾಗಿ ತೂಕ ಹೆಚ್ಚುವಿಕೆ ಹೇಗಾಗ್ತಾ ಇದೆ ಮತ್ತು ಅದಕ್ಕೆ ಯಾವ ರೀತಿಯಾದಂತಹ ಪರಿಹಾರಗಳನ್ನು ಮಾಡಿಕೊಳ್ಬೋದು ಅನ್ನೋದನ್ನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿದ್ರಾಹೀನತೆ, ಸೊ ಹಿಂದಿನ ಕಾಲದಲ್ಲಿ ನೀವು ನೋಡಿರಬಹುದು, ಬೆಳಗ್ಗೆ ಬೇಗ ಏಳ್ತಾ ಇದ್ರು, ರಾತ್ರಿ ಬೇಗ ಮಲ್ಕೊಳ್ತಾ ಇದ್ರು, ಈ ಒಂದು 7ರಿಂದ 8 ಗಂಟೆಗಳ ಕಾಲ ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ರು. ಆದರೆ ಇವತ್ತಿನ ಈ ಸಮಾಜದಲ್ಲಿ, ಇವತ್ತಿನ ಈ ಜೀವನ ಶೈಲಿಯಲ್ಲಿ ಎಷ್ಟೋ ಜನ ನೀವು ಹೇಳಿರೋದನ್ನು ಕೇಳಿರ್ಬೋದು, ನಂಗೆ ರಾತ್ರಿ ಹೊತ್ತು ನಿದ್ದೆನೇ ಬರೋದಿಲ್ಲ ಅಂತ. ಸೊ ಈ ನಿದ್ರೆ ಇಲ್ಲದೆ ಇರುವಂತಹದ್ದು ಕೂಡ ಒಂದು ದೇಹದ ತೂಕ ಹೆಚ್ಚುವಿಕೆ ಆಗೋದಕ್ಕೆ ಒಂದು ಕಾರಣ ಆಗಿದೆ. ಅಧ್ಯಯನಗಳ ಪ್ರಕಾರ 1 ಲಕ್ಷ ವ್ಯಕ್ತಿಗಳನ್ನು ಅಧ್ಯಯನ ಮಾಡಿದ್ರಲ್ಲಿ 1 ಲಕ್ಷ ವ್ಯಕ್ತಿಗಳಲ್ಲಿ ನಿದ್ರಾಹೀನತೆಯಿಂದ ಬಳಲ್ತಾ ಇರೋರಿಗೆ ಅಥವಾ ನಿದ್ರಾಹೀನತೆಯಿಂದ ಸಫರ್ ಮಾಡ್ತಾ ಇರೋರಲ್ಲಿ ತೂಕ ಹೆಚ್ಚುವಿಕೆ ಜಾಸ್ತಿ ಆಗಿರೋದನ್ನು ಸ್ಟಡೀಸು ಇವಾಗಿನ ಅಧ್ಯಯನಗಳು ಹೇಳ್ತಾ ಇದೆ. 55% ವಯಸ್ಕರಲ್ಲಿ ನಾವು ಈ ನಿದ್ರಾಹೀನತೆಯಿಂದಾಗಿ ತೂಕ ಹೆಚ್ಚಾಗ್ತಾ ಇರೋದನ್ನು ನೋಡ್ಬೋದು ಮತ್ತು 89% ಮಕ್ಕಳಲ್ಲಿ ನಿದ್ರಾಹೀನತೆಯಿಂದಾಗಿ ತೂಕ ಹೆಚ್ಚಾಗ್ತಾ ಇರೋದನ್ನು ನಾವು ನೋಡ್ಬೋದು. ಸ್ಪೆಷಲಿ ಮಕ್ಕಳಲ್ಲಿ ನಿದ್ದೆಯ ಹೆಚ್ಚು ಹೊತ್ತು ಮಾಡಬೇಕಾಗತ್ತೆ. ಆದರೆ ಈಗಿನ ಜೀವನ ಶೈಲಿಯಲ್ಲಿ ಮಕ್ಕಳು ಹೆಚ್ಚು ಹೊತ್ತು ನಿದ್ದೆ ಮಾಡೋದಿಲ್ಲ. ಸೊ ಮೊಬೈಲಲ್ಲಿ ಇರ್ತಾರೆ, ತುಂಬ ಹೊತ್ತು TV ನೋಡ್ತಾ ಇರ್ತಾರೆ. ಅವರ ಕಾನ್ಸಂಟ್ರೇಷನ್ನು ಮೊಬೈಲು ಟಿವಿಯಲ್ಲಿ ಇರೋ ಕಾರಣ ನಿದ್ದೆ ಆಟದ ಕಡೆ ಗಮನ ಕಮ್ಮಿ ಆಗಿದೆ. ಸೊ ದೇಹಕ್ಕೆ ಸರಿಯಾಗಿ ವ್ಯಾಯಾಮ ಕೂಡ ಸಿಗ್ತಾ ಇಲ್ಲ ಮಕ್ಕಳಿಗೆ.
ಈವನ್ ದೊಡ್ಡವರಿಗೂ ಕೂಡ ಹೆಚ್ಚಿನ ಅವಧಿ ಅವರು ತಮ್ಮ ಕೆಲಸಗಳಲ್ಲಿ ಮತ್ತು ಮೊಬೈಲಲ್ಲೇ ಕಳೆಯೋ ಕಾರಣ ದೇಹಕ್ಕೆ ಯಾವುದೇ ರೀತಿಯಾದಂತಹ ವ್ಯಾಯಾಮ ಕೂಡ ಸಿಗ್ತಾ ಇಲ್ಲ. ಈ ವ್ಯಾಯಾಮ ಇಲ್ಲದೆ ಇರೋದು ಕೂಡ, ದೇಹಕ್ಕೆ ಯಾವುದೇ ರೀತಿಯಾದಂತಹ ವ್ಯಾಯಾಮ ಇಲ್ಲದೆ ಇರೋದು ಕೂಡ ಒಂದು ಈ ನಿದ್ರಾಹೀನತೆಗೆ ಕಾರಣ ಆಗಿದೆ. ಈ ನಿದ್ರೆ ಬರದೇ ಇರೋದಕ್ಕೆ ಹಲವಾರು ಕಾರಣಗಳಿರಬಹುದು. ಈಗ ಪದೇ ಪದೇ ರಾತ್ರಿ ವೇಳೆ ಮೂತ್ರ ವಿಸರ್ಜನೆಗೆ ಹೋಗುವಂಥದ್ದು ಇರ್ಬೋದು, ಅಥವಾ ವ್ಯಾಯಾಮ ಇಲ್ಲದೆ ಇರುವಂಥದ್ದು ಇರ್ಬೋದು, ಅಥವಾ ಅತಿಯಾದ ಮಾನಸಿಕ ಒತ್ತಡಗಳಿರ್ಬೋದು, ಸ್ಟ್ರೆಸ್ ಲೆವೆಲ್ ಅಂತ ಏನು ಹೇಳ್ತೇವೆ ಅದರಿಂದ ಕೂಡ ನಿದ್ರಾಹೀನತೆ ಆಗತ್ತೆ. ಈ ಮಾನಸಿಕ ಒತ್ತಡಗಳು ಜಾಸ್ತಿ ಆದಾಗ ದೇಹದಲ್ಲಿ ಸೆರೋಟೋನಿನ್ ಅಥವಾ ಕಾರ್ಟಿಸೋಲ್ ಅನ್ನುವಂಥ ಒಂದು ಹಾರ್ಮೋನ್ಗಳಲ್ಲಿ ವ್ಯತ್ಯಾಸ ಆಗತ್ತೆ. ಈ ಕಾರ್ಟಿಸೋಲ್ ಹಾರ್ಮೋನ್ ವ್ಯತ್ಯಾಸ ಆದಾಗ ಅಥವಾ ಸ್ಟ್ರೆಸ್ ಲೆವೆಲ್ಲಿಂದ ಹಾರ್ಮೋನಲ್ಲಿ ವ್ಯತ್ಯಾಸ ಆದಾಗ ನಿದ್ರೆ ಕಮ್ಮಿ ಆಗತ್ತೆ. ಮತ್ತು ಈ ಕಾರ್ಟಿಸೋಲ್ ಹಾರ್ಮೋನಿನ ವೈಪರೀತ್ಯದಿಂದಾಗಿ ಬಾಡಿಯಲ್ಲಿನ ಒಂದು ಶುಗರ್ ಲೆವೆಲ್ ಕಮ್ಮಿ ಆಗತ್ತೆ. ಶುಗರ್ ಲೆವೆಲ್ ಕಮ್ಮಿ ಆದಾಗ ಏನಾಗತ್ತೆ, ಉಪ್ಪಿನಂಶ ಇರುವಂಥ ಪದಾರ್ಥವನ್ನು ಅಥವಾ ಫ್ಯಾಟ್ ಕಂಟೆಂಟ್, ಕೊಬ್ಬಿನಾಂಶ ಇರುವಂತಹ ಪದಾರ್ಥಗಳನ್ನು ಜಾಸ್ತಿ ತಗೊಳ್ಬೇಕು ಅಂತ ಒಂದು ಮನಸ್ಸಿಗೆ ಅನ್ಸತ್ತೆ. ಈ ಕೊಬ್ಬಿನಾಂಶ ಇರುವಂತಹ ಪದಾರ್ಥಗಳನ್ನು ಜಾಸ್ತಿ ತಗೊಂಡಾಗ ಏನಾಗತ್ತೆ, ದೇಹದಲ್ಲಿನ ತೂಕ ಹೆಚ್ಚಾಗತ್ತೆ. ಸೊ ಅದಕ್ಕೆ ತಕ್ಕ ಹಾಗೆ ವ್ಯಾಯಾಮ ಇರೋದಿಲ್ಲ. ಇವತ್ತಿನ ಈ ಜೀವನ ಶೈಲಿಯಲ್ಲಿ ವ್ಯಾಯಾಮ ಕಮ್ಮಿ, ಊಟ ಹೆಚ್ಚು, ನಿದ್ದೆ ಕಮ್ಮಿ, ಈ ಥರ ಆಗ್ಬಿಟ್ಟಿದೆ. ಸೊ ಇದರಿಂದಾಗಿ ಕೂಡ ದೇಹದ ತೂಕ ಹೆಚ್ಚಾಗ್ತಾ ಇದೆ. ಇದಕ್ಕೆ ಏನು ಮಾಡ್ಕೊಳ್ಬೋದು ನಾವು ಅಂತ ಅಂದರೆ, ಅಟ್ಲೀಸ್ಟ್ ವಾರದಲ್ಲಿ ಒಂದು 2 ದಿನ ಆದ್ರೂ ತಲೆಗೆ ಎಣ್ಣೆ ಹಾಕೊಳ್ಳುವಂಥ ಅಭ್ಯಾಸವನ್ನು ಮಾಡ್ಕೋಬೇಕು. ನೀವು ನೋಡಿರ್ಬೋದು, ಹಿಂದಿನ ಕಾಲದಲ್ಲಿ ದಿನ ವಾರದಲ್ಲಿ ಒಂದು 2 ದಿನ ಆದರೂ ಎಣ್ಣೆ ಸ್ನಾನ ಅಂತ ಮಾಡಿಸ್ತಾ ಇದ್ರು. ಸೊ ಈಗ ಆ ಪದ್ಧತಿಗಳೆಲ್ಲ ಹೋಗ್ಬಿಟ್ಟಿದೆ. ಈಗ ಈ ಫ್ಯಾಷನ್ ಯುಗದಲ್ಲಿ ಎಣ್ಣೆ ಹಾಕ್ಕೊಂಡ್ರೆ ನಮ್ಮದು ಬ್ಯೂಟಿ ಎಲ್ಲಿ ಕಮ್ಮಿ ಆಗತ್ತೋ ಅನ್ನೋವಂಥ ಒಂದು ಭಾವನೆಯಲ್ಲಿ ತಲೆಗೆ ಎಣ್ಣೆ ಹಾಕ್ಕೊಳ್ಳೋವಂತಹ ಒಂದು ಪದ್ಧತಿನೇ ಮಾಯ ಆಗ್ತಾ ಇದೆ. ಸೊ ತಲೆಗೆ ಅಟ್ಲೀಸ್ಟ್ ವಾರದಲ್ಲಿ ಒಂದು 2ರಿಂದ 3 ದಿನ ಎಣ್ಣೆ ಹಾಕ್ಕೊಂಡು ಒಂದು 5 ನಿಮಿಷಗಳ ಕಾಲ ಮಸಾಜ್ ಮಾಡಿಕೊಂಡು ಒಂದು 1-2 ಅವರ್ಸ್ ಅಥವಾ 3 ಅವರ್ಸ್ ಬಿಟ್ಟು ಮತ್ತೆ ತಲೆಗೆ ಸ್ನಾನ ಮಾಡಿಕೊಂಡ್ರೆ ಒಳ್ಳೆಯದು. ಅಷ್ಟೇ ಅಲ್ಲದೆ ರಾತ್ರಿ ಮಲ್ಕೊಳ್ಳೋ ಟೈಮಲ್ಲಿ ಪಾದಾಭ್ಯಂಗ ಅಂತ ಹೇಳ್ತೀವಿ. ಆಯುರ್ವೇದ ಶಾಸ್ತ್ರದಲ್ಲಿ ಪಾದಾಭ್ಯಂಗ ಅಂದರೆ ಪಾದಕ್ಕೆ ತೈಲದಿಂದ, ಎಣ್ಣೆಯಿಂದ ಮಸಾಜ್ ಮಾಡುವಂಥದ್ದು. ಸೊ ರಾತ್ರಿ ಮಲ್ಗೋಕ್ಕಿಂತ ಮುಂಚೆ ಯಾವುದೇ ಒಂದು ತೈಲ ಇರಬಹುದು, ಸೊ ಮೆಡಿಕೇಟೆಡ್ ತೈಲ ಆಗಿರ್ಬೋದು ಅಥವಾ ನಾನ್ ಮೆಡಿಕೇಟೆಡ್ ಮನೆಯಲ್ಲಿರೋ ಕೊಬ್ಬರಿ ಎಣ್ಣೆನೇ ಆಗಿರ್ಬೋದು ಅಥವಾ ಹರಳೆಣ್ಣೆ ಆಗಿರ್ಬೋದು, ಅಥವಾ ಮೆಡಿಕೇಟೆಡ್ ಆಯಿಲ್ ನಿಮ್ಗೆ ತೊಗೊಳಕ್ಕಾಗತ್ತೆ ಅಂದರೆ ಕ್ಷೀರಬಲ ತೈಲ, ಕರ್ಪೂರಾದಿ ತೈಲ, ಪಿಂಡ ತೈಲ, ನಾರಾಯಣ ತೈಲ, ಈ ಥರ ಒಂದು ತೈಲಗಳಿಂದ ಒಂದು 2ರಿಂದ 5 ನಿಮಿಷಗಳ ಕಾಲ ಪಾದಕ್ಕೆ ಒಂದು ಮಸಾಜ್ ಮಾಡಿ ಮಲ್ಕೊಂಡ್ರೆ ಚೆನ್ನಾಗಿ ನಿದ್ದೆ ಬರುತ್ತೆ. ಅಷ್ಟೇ ಅಲ್ಲದೆ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಹೇಳಿರೋ ಥರ ಕೆಲವೊಂದು ಚಿಕಿತ್ಸೆಗಳು, ಶಿರೋಧಾರ ಇರ್ಬೋದು ಅಥವಾ ನಸ್ಯ ಟ್ರೀಟ್ಮೆಂಟ್ ಇರ್ಬೋದು, ಇದು ಕೂಡ ನಿದ್ರಾಹೀನತೆಯನ್ನು ತಡೆಗಟ್ಟೋದಿಕ್ಕೆ ತುಂಬ ಸಹಾಯ ಮಾಡುತ್ತೆ.
ವಾರಕ್ಕೊಮ್ಮೆ ಅಥವಾ ಒಂದು 15 ದಿನಕ್ಕೊಮ್ಮೆ ಇಡೀ ದೇಹಕ್ಕೆ ಫುಲ್ ಆಯಿಲ್ ಮಸಾಜ್ ಮಾಡಿಕೊಂಡು ಸ್ನಾನ ಮಾಡೋದ್ರಿಂದ ಕೂಡ ನಿದ್ರಾಹೀನತೆಯನ್ನು ನಾವು ಕಮ್ಮಿ ಮಾಡ್ಕೊಳ್ಬೋದು. ಸ್ಟ್ರೆಸ್ ಲೆವೆಲನ್ನು ಆದಷ್ಟು ಕಮ್ಮಿ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಇದಕ್ಕಾಗಿ ನಾವು Meditation ಅಥವಾ ಪ್ರಾಣಾಯಾಮ ಚಿಕಿತ್ಸೆಗಳನ್ನು ಕೂಡ ಮಾಡ್ಬೋದು. ಅಟ್ಲೀಸ್ಟ್ ದಿನಕ್ಕೆ ಒಂದು 10 ನಿಮಿಷ ಕೂತ್ಕೊಂಡು Meditation ಮಾಡೋದ್ರಿಂದ ಕೂಡ ಈ ನಿದ್ರಾಹೀನತೆಯನ್ನು ನಾವು ತಪ್ಪಿಸ್ಬೋದು. ಮತ್ತು ಪ್ರಾಣಾಯಾಮ, ಅದರಲ್ಲಿ ಉಜ್ಜಯಿನಿ ಪ್ರಾಣಾಯಾಮ ಇರ್ಬೋದು ಅಥವಾ ಶೀತಲಿ, ಭ್ರಾಮರಿ ಅಂತಹ ಪ್ರಾಣಾಯಾಮ ಮಾಡೋದ್ರಿಂದ ಕೂಡ ನಿದ್ರಾಹೀನತೆಯನ್ನು ನಾವು ತಪ್ಪಿಸ್ಬೋದು. ಮತ್ತು ಕೆಲವೊಂದು ದ್ರವ್ಯಗಳು, ಆಯುರ್ವೇದದ ಔಷಧಿಗಳು, ಅಶ್ವಗಂಧ ಇರ್ಬೋದು ಅಥವಾ ಶತಾವರಿ ಇರ್ಬೋದು, ಭೃಂಗರಾಜ ಇರ್ಬೋದು, ಬ್ರಾಹ್ಮಿ ಇರ್ಬೋದು, ಇಂಥದ್ದನ್ನು ರೆಗ್ಯುಲರ್ ಆಗಿ ಯೂಸ್ ಮಾಡೋದ್ರಿಂದ ಕೂಡ ನಾವು ನಿದ್ರಾಹೀನತೆಯನ್ನು ತಪ್ಪಿಸ್ಬೋದು. ಈ ಎಲ್ಲ ಪರಿಹಾರಗಳನ್ನು ನೀವು ಮನೆಯಲ್ಲೇ ಮಾಡ್ಕೊಳ್ಬೋದು. ಮತ್ತು ಮೇಯ್ನಾಗಿ ನಿಮ್ಮ ಮಾನಸಿಕ ಒತ್ತಡವನ್ನು ಕಮ್ಮಿ ಮಾಡ್ಕೊಳ್ಳೋದು ಬಹಳ ಮುಖ್ಯ ಆಗತ್ತೆ. ಟೈಮ್ ಟೈಮಿಗೆ ಊಟವನ್ನು ಸರಿಯಾಗಿ ಮಾಡಿ. ಊಟ ಆಹಾರದಲ್ಲಿ ಕೊರತೆ ಆದರೂ ಕೂಡ ನಿದ್ದೆ ಸರಿಯಾಗಿ ಬರೋದಿಲ್ಲ ಮತ್ತು ಮೆಟಬಾಲಿಸಮ್ ಕೂಡ ಹಾಳಾಗತ್ತೆ. ಮೆಟಬಾಲಿಸಮ್ ಅಂದರೆ ಚಯಾಪಚಯ ಕ್ರಿಯೆ ಅಂತ ಏನು ಹೇಳ್ತೀವಿ, ಅದು ಕೂಡ ಹಾಳಾಗತ್ತೆ. ಮತ್ತು ಇನ್ನೊಂದು ವ್ಯಾಧಿ ಏನು ದೇಹದ ತೂಕಕ್ಕೆ ಕಾರಣ ಆಗಿದೆ ಅಂದರೆ ಅದು ಮಾನಸಿಕ ಖಿನ್ನತೆ ಅಥವಾ ಡಿಪ್ರೆಷನ್ ಅಂತ ಏನು ಹೇಳ್ತೀವಿ ಅದು. ಈ ಡಿಪ್ರೆಷನ್ ಇವಾಗ ಎಲ್ಲ ಯುವ ಪೀಳಿಗೆಯಲ್ಲಿ ಸಾಮಾನ್ಯ ಆಗಿಬಿಟ್ಟಿದೆ. ಇದರಿಂದಾಗಿ ಎಷ್ಟೋ ಸೂಸೈಡಲ್ ಅಟೆಂಪ್ಟ್ಸ್ಗಳಾಗ್ತಾ ಇದೆ. ಇದನ್ನು ನಾವು ದಿನನಿತ್ಯದ ದಿನಪತ್ರಿಕೆಗಳಲ್ಲಿ ಓದ್ತಾ ಇರ್ತೇವೆ. ಈ ಮಾನಸಿಕ ಖಿನ್ನತೆಯನ್ನು ಕಮ್ಮಿ ಮಾಡ್ಕೊಳ್ಳೋದು ಕೂಡ ತುಂಬ ಮುಖ್ಯ ಆಗತ್ತೆ. Indian Journal of Psychiatric Nursing ಅಧ್ಯಯನದ ಪ್ರಕಾರ ಪ್ರತಿ 20 ವ್ಯಕ್ತಿಗಳಲ್ಲಿ ಒಬ್ಬರು ಮಾನಸಿಕ ಖಿನ್ನತೆಯಿಂದ ಬಳಲ್ತಾ ಇದ್ದಾರೆ ಅಂತ ಒಂದು ಅಧ್ಯಯನಗಳು ಹೇಳ್ತಾ ಇದೆ. ಇದಕ್ಕೆ ನಾನಾ ಕಾರಣಗಳಿರ್ಬೋದು, ಮನೆಯಲ್ಲಿನ ನಿಂದನೆ ಇರ್ಬೋದು ಅಥವಾ ನಿರ್ಲಕ್ಷ್ಯಗಳಿರ್ಬೋದು, ದೀರ್ಘಕಾಲೀನ ರೋಗಗಳಿರ್ಬೋದು, ಕ್ಯಾನ್ಸರ್ ಇರ್ಬೋದು ಅಥವಾ ಮಧುಮೇಹ ಇರ್ಬೋದು, ಹೈಪರ್ ಟೆನ್ಷನ್, ಇಂತಹ ದೀರ್ಘಕಾಲದ ರೋಗಗಳಿಂದ ಕೂಡ ಒಂದು ಮಾನಸಿಕ ಖಿನ್ನತೆಯು ಜಾಸ್ತಿ ಆಗ್ತಾ ಇದೆ. ಅಥವಾ ಬಡತನ ಇರ್ಬೋದು ಮನೆಯಲ್ಲಿ, ಹೀಗೆ ಹತ್ತು ಹಲವಾರು ಕಾರಣಗಳಿಂದ ಡಿಪ್ರೆಷನ್ ಅಥವಾ ಮಾನಸಿಕ ಖಿನ್ನತೆಯನ್ನು ನಾವು ನೋಡ್ತಾ ಇದ್ದೇವೆ. ಈ ಮಾನಸಿಕ ಖಿನ್ನತೆಗೆ ಒಳಗಾದವರು ತಗೊಳ್ಳುವಂತಹ ಔಷಧಿಗಳು ಅಂದರೆ ಆ್ಯಂಟಿ ಡಿಪ್ರೆಸೆಂಟ್ ಔಷಧಿಗಳೇನಿರತ್ತೆ, ಇದು ಸಡನ್ನಾಗಿ ದೇಹದ ತೂಕವನ್ನು ಜಾಸ್ತಿ ಮಾಡುತ್ತೆ. ಇದರಿಂದ ಕೂಡ ನಾವು ದೇಹದ ತೂಕ ಜಾಸ್ತಿ ಆಗ್ತಿರೋದನ್ನು ನೋಡ್ಬೋದು. ಈ ಮಾನಸಿಕ ಖಿನ್ನತೆಗೆ ಒಳಪಡ್ತಾ ಇರುವಂತಹ ವ್ಯಕ್ತಿಗಳಲ್ಲಿ ಇದು ಸಾಮಾನ್ಯ ಆಗ್ಬಿಟ್ಟಿದೆ ತೂಕ ಜಾಸ್ತಿ ಆಗುವಂಥದ್ದು. ಯಾಕೆಂದ್ರೆ ಅವರಿಗೆ ದೇಹದಲ್ಲಿ ಯಾವುದೇ ರೀತಿಯಾದಂತಹ ಉತ್ಸಾಹ ಇರೋದಿಲ್ಲ, ವ್ಯಾಯಾಮಗಳನ್ನು ಸರಿಯಾಗಿ ಮಾಡ್ತಾ ಇರೋದಿಲ್ಲ, ಮತ್ತು ಸರಿಯಾದ ಟೈಮಿಗೆ ಆಹಾರ ತಗೊಳ್ಳೋದು ಅಥವಾ ನಿದ್ದೆ ಮಾಡೋದು ಇದು ಯಾವುದನ್ನೂ ಅವರು ಮಾಡಲಿಕ್ಕಾಗಲ್ಲ. ಸೊ ಇದರಿಂದ ಏನಾಗುತ್ತೆ, ದೇಹದ ತೂಕ ತುಂಬ ಜಾಸ್ತಿ ಆಗತ್ತೆ. ಇಂಥ ಮಾನಸಿಕ ಖಿನ್ನತೆಗೆ ಅಥವಾ ಡಿಪ್ರೆಷನ್ಗೆ ಒಳಗಾಗಿರೋರು ಕೂಡ ಸರಿಯಾದ ರೀತಿಯಲ್ಲಿ ಅದರಿಂದ ಪರಿಹಾರವನ್ನು ಕಂಡುಕೊಳ್ಬಹುದು. ಸೊ ಆಯುರ್ವೇದದಲ್ಲಿ ಹೇಳಿರುವಂತಹ ಔಷಧಿಗಳನ್ನು ಉಪಯೋಗಿಸೋದು, ಸರಿಯಾದ ವೈದ್ಯರ ಮಾರ್ಗದರ್ಶನದಲ್ಲಿ ಇಂಥ ಔಷಧಿಗಳನ್ನು ತಗೊಳ್ಬೇಕಾಗತ್ತೆ. ಮತ್ತು ಶಿರೋಧಾರ ಮಾಡಿಕೊಳ್ಳುವಂಥದ್ದು ಅಥವಾ Meditation ಮಾಡುವಂಥದ್ದು, ಯೋಗ ಮಾಡುವಂಥದ್ದು, ಪ್ರಾಣಾಯಾಮ ಮಾಡುವಂಥದ್ದು, ಇದು ಕೂಡ ಮಾನಸಿಕ ಖಿನ್ನತೆಯನ್ನು ಅಥವಾ ಮೆಂಟಲ್ ಡಿಪ್ರೆಷನ್ನನ್ನು ಕಮ್ಮಿ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಸೊ that ಇಂಡೈರೆಕ್ಟಾಗಿ ತೂಕ ಹೆಚ್ಚಾಗೋದನ್ನು ಕೂಡ ಕಮ್ಮಿ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವ್ಯಾಧಿಯಿಂದ ತೂಕ ಹೆಚ್ಚುವಿಕೆ ಹೇಗಾಗತ್ತೆ ಮತ್ತು ಅದಕ್ಕೆ ಯಾವುದೇ ರೀತಿಯಾದಂತಹ ಪರಿಹಾರಗಳನ್ನು ಮಾಡಿಕೊಳ್ಬೋದು ಅನ್ನೋದನ್ನು ತಿಳಿಸ್ಕೊಡ್ತೇನೆ.